ಕೇಂದ್ರ ಸರ್ಕಾರ, ಕೇಂದ್ರದ ಬಿ ಜೆ ಪಿ ಸರ್ಕಾರ, ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರ್ತಕ್ಕಂಥ ಬಡ್ಜೆಟ್ ಏನಿದೆ, ಜನಪರ ಬಡ್ಜೆಟನ್ನು ಮಂಡಿಸಿರೋವಂಥದ್ದಕ್ಕೆ ಸನ್ಮಾನ್ಯ ಮೋದಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಿರಂತರವಾಗಿ ಕಂಟಿನ್ಯೂಯಸ್ ಎಂಟು ಬಡ್ಜೆಟನ್ನು ಮಂಡಿಸಿರ್ತಕ್ಕಂಥದ್ದು, ಈ ಸಾಧನೆ ಮಾಡಿರ್ತಕ್ಕಂಥ ಮೊದಲ ಮಹಿಳೆ ನಿರ್ಮಲಾ ಸೀತಾರಾಮನ್ ಅವರು. ಬೇರೆಯವರು ಮಂಡಿಸಿದ್ದಾರೆ, ಆದರೆ ಕಟ್ಟಾಗಿದೆ, ಮಧ್ಯ ಮಧ್ಯೆ ಸರ್ಕಾರ ಹೋಗಿ ಆಮೇಲೆ ಮಂಡಿಸಾದೆ. ಕಂಟಿನ್ಯೂಸ್ ಮಾಡಿರುವಂಥದ್ದು ನಿರ್ಮಲಾ ಸೀತಾರಾಮನ್ ಒಬ್ಬರೇ. ಇವತ್ತು ಕೇಂದ್ರದ ಬಡ್ಜೆಟ್ಟು ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಬಡ್ಜೆಟ್ಟಿನ ಗಾತ್ರ ಹದಿನಾರು ಸಾವಿರದ ಆರು ಹದಿನಾರು ಲಕ್ಷದ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿ, ಹದಿನಾರು ಸಾವಿರದ ಹದಿನಾರು ಲಕ್ಷದ ಅರವತ್ತೈದು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿ ಅವ್ರದ್ದು ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಸರ್ಕಾರ ಬಿಟ್ಟು ಹೋದಾಗ ಅವರು. ಈಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ ಆರರಲ್ಲಿ ಮೋದಿಯವರ ಸರ್ಕಾರ ಐ ಐವತ್ತು ಸಾವಿರದ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಮುನ್ನೂರ ನಲವತ್ತೈದು. ಅಂದರೆ ಎಲ್ಲಿ ಕಾಂಗ್ರೆಸ್ ಅವರು ಲೂಟಿ ಹೊಡಿತಾ ಇದ್ರು, ನುಂಗಿ ನೀರು ಕುಡಿತಾ ಇದ್ರು, ಅದನ್ನೆಲ್ಲ ತಪ್ಪಿಸಿ ಇವತ್ತಿನ ಬಡ್ಜೆಟ್ಟಿನ ಗಾತ್ರನೂ ಕೂಡ more than three to four times ಜಾಸ್ತಿ ಆಗಿದೆ. ಅವ್ರದ್ದು ಯೋಜನೇತರ ನಾನ್ ಪ್ಲಾನ್ ಬಡ್ಜೆಟಲ್ಲಿ ಕಾಂಗ್ ಕಾಂಗ್ರೆಸ್ ಇದ್ದಾಗ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಹನ್ನೊಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೇಳು ಇತ್ತು ನಾನ್ ಪ್ಲಾನಲ್ಲಿ. ಮೋದಿಯವರು ಅದನ್ನು ಮೂವತ್ತೊಂಬತ್ತು ಸಾವಿರದ ನಲವತ್ತ್ನಾಲ್ಕು ಮೂವತ್ತೊಂಬತ್ತು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ಇನ್ನೂರ ಐವತ್ತೈದು ಇಷ್ಟು ಏರಿಕೆ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀರಿ. ಒಟ್ಟು ಸ್ವೀಕೃತಿ ಅವರ ತ ಇದ್ದಾಗ ಬಡ್ಜೆಟಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಿತ್ತು ಮನಮೋಹನ್ ಸಿಂಗ್ ಅವರಿದ್ದಾಗ. ಈಗ ಅದು ಮೂವತ್ತ್ನಾಲ್ಕು ಸಾವಿರದ ಮೂವತ್ತ್ನಾಲ್ಕು ಲಕ್ಷದ ತೊಂಬತ್ತಾರು ಸಾವಿರದ ನಾನ್ನೂರ ಒಂಬತ್ತು, ಅಂದರೆ ಇಪ್ಪತ್ತೆರಡು ಲಕ್ಷ ಕೋಟಿ ಮನಮೋಹನ್ ಸಿಂಗ್ ಸರ್ಕಾರಕ್ಕೂ ಮೋದಿಯವ್ರ ಸರ್ಕಾರಕ್ಕೂ ತೆರಿಗೆ ಏನು ಪೋಲಾಗ್ತಾ ಇತ್ತು ಅದನ್ನು ಮಾಡಿದ್ದಾರೆ. ಮತ್ತು ವಿತ್ತೀಯ ಕೊರತೆನೂ ಅಷ್ಟೇ, ಆಗ ಫೋರ್ ಪಾಯಿಂಟ್ ಏಯ್ಟ್ ಇತ್ತು ವಿತ್ತೀಯ ಕೊರತೆ ಮನಮೋಹನ್ ಸಿಂಗ್ ಅವರಿದ್ದಾಗ. ಈಗ ವಿತ್ತೀಯ ಕೊರತೆ ಫೋರ್ ಪಾಯಿಂಟ್ ಫೋರ್ ಇದೆ. ಇದೆ. ಬಂಡವಾಳ ವೆಚ್ಚನೂ ಕೂಡ ಅಷ್ಟೇ, ಬಂಡವಾಳ ವೆಚ್ಚ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಯಾಕಂದರೆ ಇದೇ ಎಲ್ಲ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಮನಮೋಹನ್ ಸಿಂಗ್ ಅವರಿದ್ದಾಗ ಅದು ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈಗ ಹನ್ನೊಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ತೊಂಬತ್ತು ಕೋಟಿ, ಅಂದರೆ ಒಂಬತ್ತು ಲಕ್ಷ ಕೋಟಿ ಒಂಬತ್ತು ಲಕ್ಷ ಕೋಟಿ ಎಕ್ಸ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗಿದೆ ನಮ್ಮದು. ಪರ್ಸೆಂಟೇಜ್ಗೆ ಹೋದರೆ, ಬಂಡವಾಳ ವೆಚ್ಚದ ಪರ್ಸೆಂಟೇಜ್ಗೆ ಹೋದರೆ ಅವರಿದ್ದಾಗ ಹದಿಮೂರು ಹದಿಮೂರು ಪಾಯಿಂಟ್ ಎಪ್ಪತ್ತಾರು ಇತ್ತು, ತರ್ಟೀನ್ ಪಾಯಿಂಟ್ ಸೆವೆನ್ ಸಿಕ್ಸ್ ಇತ್ತು. ಈಗ ಇಪ್ಪತ್ತೆರಡು point one three capital expen expenditure ಅಂದರೆ ಅಷ್ಟು. ಅಂದರೆ ಟೋಟಲ್ ಆಲ್ ಎಲ್ಲಿ ತೆರಿಗೆಗಳನ್ನು ಸೋರಿಕೆ ಆಗ್ತಾ ಇತ್ತು, ಆ ಸೋರಿಕೆಗಳನ್ನು ತಡೆಗಟ್ಟಿ ದೇಶದ ಒಂದು ಬಡ್ಜೆಟನ್ನು ಜಾಸ್ತಿ ಮಾಡಿರುವಂಥದ್ದು ಮತ್ತು ತೆರಿಗೆಗೆ ಇವ್ರನ್ನ ಅಡಾಪ್ಟ್ ಮಾಡಿರುವಂಥದ್ದು. ಮತ್ತು ವಿಶೇಷವಾಗಿ ನಿಮ್ಗೆ ಗೊತ್ತಿದೆ, ಹಿಂದೆ ಎಲ್ಲ ಕೋಲ್ ಹರಾಜಾಗ್ತಾಯಿದ್ರು. ಆಗ ಕೆಲವರಿಗೆಲ್ಲ ಫ್ರೀ ಕೊಟ್ಟಿದ್ದಾರೆ ಕೋಲ್. ಹಿಂದೆ ಇಂದಿರಾ ಗಾಂಧಿ ಅವರಿದ್ದಾಗ, ರಾಜ ರಾಜೀವ್ ಗಾಂಧಿ ಅವರಿದ್ದಾಗ, ಮನಮೋಹನ್ ಸಿಂಗ್ ಅವರಿದ್ದಾಗ ಫ್ರೀ, ನೀವು ಕೋಲ್ ತೆಗೀರಿ, ಬೇರೆ ಎಲ್ಲ ರಾಜ್ಯಗಳು ಕೊಡಿ ಅಂತ. ಆದರೆ ಮ ನರೇಂದ್ರ ಮೋದಿಯವರು ಬಂದಲ್ಲಿ ಅದರಲ್ಲಿ ಆದಾಯ ಬರೋ ರೀತಿ ಮಾಡಿದ್ದಾರೆ. ಒಂದು ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೀನಿ ಇವತ್ತು. ಇವತ್ತು ಪ್ರಮುಖವಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೊಂದಿರುವ ರೈತರಿಗೆ ಸಾಲದ ಮಿತಿಯನ್ನು ಮೂರು ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಏರಿಕೆಯನ್ನು ಮಾಡಿದ್ದಾರೆ. ಅಂದರೆ ರೈತರ ಪರವಾಗಿ ಮೋದಿಯವರು ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತೈತೆ. ಪಿ ಎಮ್ನ ಧನ್ ಯೋಜನೆ ಅದು ಕೂಡ ಇವತ್ತು ಸಾಲ ಸೌ ಸೌಲಭ್ಯ ಅದನ್ನು ಕೂಡ ಹೆಚ್ಚಿಸುವಂಥ ಕೆಲಸವನ್ನು ಮೋದಿಯವರು ಬಡ್ಜೆಟಲ್ಲಿ ಮಾಡಿದ್ದಾರೆ. ಕೈಗಾರಿಕೆಗಳಿಗೆ ಸ್ಪಾಟ ಸ್ಟಾರ್ಟಪ್ಸ್ ಹತ್ತು ಕೋಟಿ ರೂಪಾಯಿಂದ ಇಪ್ಪತ್ತು ಕೋಟಿವರೆಗೆ ಬಡ್ಡಿ, ಕಡಿಮೆ ಬಡ್ಡಿದಲ್ಲಿ, ಅಂದರೆ ಹತ್ತು ಕೋಟಿ ಕೊಡ್ತಾಯಿದ್ರು, ಈಗ ಇಪ್ಪತ್ತು ಕೋಟಿಗೆ ಏರಿಕೆ ಮಾಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತಾ ಇದ್ದಾರೆ. ಅಂದರೆ ಸ್ಟಾರ್ಟಪ್ಸ್ಗಳಿಗೆ ಭಾಳ ಸಹಾಯ ಆಗ್ತೈತೆ. ಮೇಕ್ ಇನ್ ಇಂಡಿಯಾ ಯೋಜನೆಯಲ್ಲಿ ಮೈಕ್ರೋ ಕಂಪನಿಗಳಿಗೆ ಐದು ಲಕ್ಷವರೆಗೂ ಕ್ರೆಡಿಟ್ ಕಾರ್ಡ್ ಇತ್ತು. ಈಗ ಅದು ಇದರಿಂದ ಇಪ್ಪತ್ತೆರಡು ಲಕ್ಷ ಉದ್ಯಮಿಗಳಿಗೆ ಅನುಕೂಲ ಆಗ್ತೈತೆ. ಮಹಿಳೆಯರಿಗೆ ಮೊದಲ ಬಾರಿ ಉದ್ಯಮ ಆರ ಆರಂಭಿಸುವವರಿಗೆ ಐದು ಲಕ್ಷ ಎಸ್ ಸಿ ಎಸ್ ಟಿಗಳಿಗೆ ಮಹಿಳೆಯರಿಗೆ ಇತ್ತು. ಅದನ್ನು ಅದನ್ನು ಟರ್ಮ್ ಲೋನ್ ಆಗಿ ನೀಡುವಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದು ಕೋಟಿ ಹಾಲುಣಿಸುವ ತಾಯಂದಿರಿಗೆ ಪೌಷ್ಟಿಕ ಆಹಾರ ನೀಡುವ ಒಂದು ಯೋಜನೆಯನ್ನು ಕೂಡ ಜಾರಿಗೆ ತಂದಿದ್ದಾರೆ. ಪ್ರಮುಖವಾಗಿ ಮಧ್ಯಮ ವರ್ಗದವರು, ಅಂದರೆ ಈ ದೇಶದಲ್ಲಿ ಹೆಚ್ಚು ಇರ್ತಕ್ಕಂಥದ್ದು ಮಧ್ಯಮ ವರ್ಗದವರು. ಆ ಮಧ್ಯಮ ವರ್ಗದವರಿಗೆ ಬಂಪರ್ ಮೇಲೆ ಬಂಪರ್ ಒಂದು ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ನಾವು ನೋಡ್ತಾ ಇದ್ರಿ, ಐದು ಲಕ್ಷದವರೆಗೂ ವಿನಾಯಿತಿ ಇದ್ದರೆ ಅದನ್ನು ಐದೂವರೆ ಲಕ್ಷ ಮಾಡ್ತಾಯಿದ್ರು, ಆರು ಲಕ್ಷ ಮಾಡ್ತಾಯಿದ್ರು, ಈ ಥರದಿತ್ತು. ಈ ಸರಿ ಆಲ್ಮೋಸ್ಟ್ ಆಲ್ ಡಬಲ್ ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ಲಕ್ಷದ ಮೇಲೆ ಸಂಬಳ ಬಂದರೂ ಕೂಡ ನಿಮಗೆ ಝೀರೋ ತೆರಿಗೆ. ಇಲ್ಲಿ ಸಿದ್ದರಾಮಯ್ಯನವರು ಎಲ್ಲದರ ಮೇಲೆ ತೆರಿಗೆ ಹಾಕ್ಬಿಟ್ಟಿದ್ದಾರೆ, ಏನು ಬಿಟ್ಟಿಲ್ಲ. ಗಾಳಿ ಒಂದು ಬಿಟ್ಟು ಗಾಳಿ ಒಂದು ಬಿಟ್ಟಿದ್ದಾರೆ, ಅದು ಯಾಕೆ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಗಾಳಿ ಒಂದು ಬಿಟ್ಟು ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ದು ತೆರಿಗೆಗಳನ್ನು ಹಾಕದೆ ನಾವು ಐದು ಗ್ಯಾರಂಟಿಯನ್ನು ತರ್ತೀರಿ ಅಂತ. ಈಗ ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಈಗ ಮೋದಿಯವರ ಸರ್ಕಾರ ನಾನು ತಿಳಿದಂಗೆ ಆ ಥರದ್ದು ಯಾವುದೇ ತೆರಿಗೆಯನ್ನು ಜನಸಾಮಾನ್ಯರ ಮೇಲೆ ಏರಿಕೆಯನ್ನು ಮಾಡೇ ಇಲ್ಲ, ಯಾವುದೇ ತೆರಿಗೆಯನ್ನು ಏರಿಕೆ ಮಾಡಿಲ್ಲ. ಈ ಪಾಪಿ ಕಾಂಗ್ರೆಸ್ ಅವರು ತೆರಿಗೆಗಳ ಹೊರೆಯನ್ನು ಹಾಕಿದ್ದಾರೆ ಓಟ್ಗೋಸ್ಕರ ಓಟ್ಗೋಸ್ಕರ ಓಲೈಕೆಗೋಸ್ಕರ ತೆರಿಗೆಗಳನ್ನು ಹಾಕಿ ಜನರನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಮತ್ತು ಅರ್ಬ ಅರವತ್ತು ಪರ್ಸೆಂಟ್ ಕಮಿಷನ್ ಹೊಡೆಯುವಂಥದ್ದಕ್ಕೆ ಏನು ಬೇಕೋ ಅಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ಒಂದು ದೊಡ್ಡ ಪರಿಣಾಮ ಬೀರತಕ್ಕಂಥ ವ್ಯವಸ್ಥೆಯನ್ನು ಆರೋಗ್ಯ ಕ್ಷೇತ್ರಕ್ಕೆ ಜಾಸ್ತಿ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮೊದಲು ಕ್ಯಾನ್ಸರ್ ಅಂದರೆ ಬೆಂಗಳೂರಿಗೆ ಬರಬೇಕಾಯಿತು, ಇಲ್ಲ ಹುಬ್ಳಿಗೆ ಹೋಗ್ಬೇಕಾಯಿತು. ಈಗ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಿಗೂ ಕ್ಯಾನ್ಸರ್ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಸ್ಥಳೀಯ ಅಲ್ಲಿರ್ತಕ್ಕಂಥ ಬಡವರಿಗೆ ಉಪಯೋಗ ಆಗೋ ರೀತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಮತ್ತು ಕ್ಯಾನ್ಸರ್ ಹಾಗೂ ಮೂವತ್ತಾರು ಜೀವರಕ್ಷಕ ಔಷಧಿಗಳಿಗೆ ಕಸ್ಟಮ್ಸ್ ಸುಂಕದಿಂದ ವಿನಾಯಿತಿಯನ್ನು ಕೊಟ್ಟಿದ್ದಾರೆ, ಜಾಸ್ತಿ ಇತ್ತು. ಮುಂದಿನ ವರ್ಷದಿಂದ ಹತ್ತು ಸಾವಿರ ಸೀಟುಗಳನ್ನು, ವೈದ್ಯಕೀಯ ಸೀಟುಗಳನ್ನು ಜಾಸ್ತಿ ಮಾಡಿದ್ದಾರೆ. ಕಡಿಮೆ ಮಾಡಿರುವಂಥದ್ದು ಟಿ ವಿ ಕಡಿಮೆ ಆಗಿದೆ. ಸಾಮಾನ್ಯವಾಗಿ ಟಿ ವಿ ಜಾಸ್ತಿ ಮಾಡೇ ಮಾಡ್ತಾರೆ, ಟಿ ವಿ ಕಡಿಮೆ ಆಗಿದೆ, ಮೊಬೈಲ್ ಕಡಿಮೆ ಆಗಿದೆ, ಎಲೆಕ್ಟ್ರಿಕ್ ಕಾರುಗಳು ಕಡಿಮೆ ಟ್ಯಾಕ್ಸನ್ನು ಕಡಿಮೆ ಮಾಡಿದ್ದಾರೆ, ಬಟ್ಟೆ ಮೇಲೆ ಕಡಿಮೆ ಮಾಡಿದ್ದಾರೆ, ಚರ್ಮ ವಸ್ತುಗಳ ದರವನ್ನು ಕಡಿಮೆ ಮಾಡಿರುವಂಥದ್ದು.
ಮತ್ತು ರಾಜ್ಯ ಸರ್ಕಾರಗಳಿಗೆ ಸಹಾಯ ಆಗೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ತಾರತಮ್ಯ, ಇವತ್ತು ಕೇಳಿದ್ರೆ ನೀವು ಎಲ್ಲ ಕಾಂಗ್ರೆಸ್ ಅವರು ತಾರತಮ್ಯ ತಾರತಮ್ಯ ಅಂತ ಹೇಳ್ತಾರೆ. ಇವತ್ತು ಕೇಂದ್ರ ಸರ್ಕಾರ ಈ ಬಡ್ಜೆಟ್ನಲ್ಲಿ ರಾಜ್ಯಗಳಿಗೆ ಐವತ್ತು ವರ್ಷ ಐವತ್ತು ವರ್ಷಗಳಲ್ಲಿ ಬಡ್ಡಿ ರಹಿತ ಸಾಲ, ಅದಕ್ಕೋಸ್ಕರ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ಮೀಸಲಿಟ್ಟಿದ್ದಾರೆ ರಾಜ್ಯ ಸರ್ಕಾರಗಳಿಗೆ. ಅದೇ ರೀತಿ ಗ್ರಾಮೀಣ ಭಾಗದಲ್ಲಿ ಪೋಸ್ಟ್ ಆಫೀಸ್ ಡಿಮ್ಯಾಂಡ್ಸ್ ಜ ಭಾಳ ಇದೆ. ಈ ಸರಿ ಗ್ರಾಮೀಣ ಭಾಗದಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಅಂಚೆ ಕಚೇರಿ ಪ್ರಾರಂಭ ಮಾಡುವಂಥದ್ದು, ಅದರಲ್ಲೂ ರಿಟೈರ್ಡ್ ಆದಂಥವ್ರಿಗೆ ಭಾಳ ಇಂಪಾರ್ಟೆಂಟ್ ಇದು, ಅವರ ಸೇವಿಂಗ್ಸ್ ಮಾಡುವಂಥದ್ದಕ್ಕೆ ಎಲ್ಲದಕ್ಕೂ ಅದನ್ನು ಕೊಟ್ಟಿದ್ದಾರೆ. ಮತ್ತು ರಾಷ್ಟ್ರೀಯ ಕ್ರಿಯಾ ಯೋಜನೆಯಲ್ಲಿ ಈ ಸರಿ ನಮಗೂ ಹೆಲ್ಪ್ ಆಗ್ತತೆ. ನಮ್ಮ ಚನ್ನಪಟ್ಟಣ ರಾಮನಗರದಲ್ಲಿ ಆಟಿಕೆಗಳಿಗೆ ಹೆಚ್ಚು ಅನುದಾನಗಳನ್ನು ಕೊಟ್ಟಿದ್ದಾರೆ, ಆಟಿಕೆಗಳಿಗೆ ಹೆಚ್ಚು ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಝೊಮ್ಯಾಟೊ, ಸ್ವಿಗ್ಗಿ, ಪಾಪ ಬಡವರು ಹುಡುಗರು ಅವ್ರಿಗೂ ಕೂಡ ಈ ಹಾಂ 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 ಈ ಶ್ರಮ್ ಪೋರ್ಟ್ ಅಂತೇಳಿ ಅವ್ರಿಗೂ ಕೂಡ ಸಹಾಯ ಮಾಡುವಂಥ ಈ ಶ್ರಮ್ ಪೋರ್ಟ್ ಅಲ್ಲಿ ಅಳವಡಿಸ್ಕೊಳ್ಳೋರು ಅವಕಾಶ ನೀಡಲಾಗಿದೆ ಅವ್ರಿಗೂ ಕೂಡ. ಮೊದಲು ಇಂದಿರಾ ಗಾಂಧಿಯವರಿದ್ದಾಗ, ಶ್ರೀಮತಿ ಇಂದಿರಾ ಗಾಂಧಿಯವರು ಹನ್ನೆರಡು ಲಕ್ಷ ರೂಪಾಯಿ ನೀವು ಬಂದರೆ ಲಾಭ, ಅದರಲ್ಲಿ ಬರುವಂಥ ಲಿಮಿಟ್ಗೆ ಹನ್ನೊಂದು ಸಾವಿರದ ಇಪ್ಪತ್ತು ಹನ್ನೊಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಟ್ಯಾಕ್ಸ್ ಬರ್ತಾಯಿತ್ತು. Ninety seven point seven five percent tax Indira ಗಾಂಧಿಯವರಿದ್ದಾಗ. ಈಗ ನಿರ್ಮಲಾ ಸೀತಾರಾಮನ್ ಅವರು, ಅವರು ಮಹಿಳೆಯೇ, zero zero tax zero tax ಮಾಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಅವರು ಒಬ್ಬರು ಕೂಡ ಅಭಿನಂದನೆ ಸಲ್ಲಿಸ ಇಲ್ಲ, ಟೀಕೆ ಮಾಡ್ತಾ ಇದ್ದಾರೆ. ಈ ಏರಿಕೆ, ಈ ಟ್ಯಾ ಮಧ್ಯಮ ವರ್ಗದವರಿಗೆ ಇದು ಬಂದಿದೆಯಲ್ಲ, ಇದ್ರ ಸುದ್ದಿನೇ ಎತ್ತುತ್ತಾ ಇಲ್ಲ ಅವರು. ನಮಗೇನು ಕೊಟ್ಟಿದ್ದಾರೆ, ನಮಗೇನು ತಿನ್ನಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಅಷ್ಟೇ. ಅವ್ರು ಎಲ್ಲರದು ನೋಡಿದೆ ಕಾಮೆಂಟ್ ಮಂತ್ರಿಗಳು, ನಮಗೇನು ಕೊಟ್ಟಿಲ್ಲ ನಮಗೇನು ಕೊಟ್ಟಿಲ್ಲ ಅಂತ. ನೀವು ಕೊಟ್ಟರೆ ತಿಂದಾಕ್ಬಿಡ್ತೀರಾ ಅಂತ ಯಾರೂ ಕೊಟ್ಟಿಲ್ಲ. ಬಡ ಜನರಿಗೆ ಏನು ಹೆಲ್ಪ್ ಆಗಬೇಕೋ ಅದನ್ನು ನೇರವಾಗಿ ಅವರಿಗೆ ಸಿಗುವಂಥದ್ದು ಮಾಡಿದ್ದಾರೆ. ಇವತ್ತು ಜಲ್ ಜೀವನಲ್ಲಿ, ಜಲ್ ಜೀವನ್ ಮೊದಲು ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಳಿಗೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಸಾವಿರಾರು ಕೋಟಿ ಹಣ ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿಯವರಿದ್ದಾಗ ಇದು ಪ್ರಾರಂಭ ಆಗಿದ್ದು, ಕೇಂದ್ರ ಸರ್ಕಾರದ ಅನುದಾನ ಕೊಟ್ಟಿದ್ದಾರೆ. ಈಗ ಗ್ರಾಮಗಳಿಗೂ ಕೊಡುವಂಥ ವ್ಯವಸ್ಥೆ ಮಾಡಿದ್ದಾರೆ. ಗ್ರಾಮ ಗ್ರಾಮಗಳಿಗೂ ಕೂಡ ಜಲ್ ಜೀವನ್ ನೀರನ್ನು, ಕುಡಿಯೋ ನೀರನ್ನು, ಶುದ್ಧ ಕುಡಿಯೋ ನೀರನ್ನು ಕೊಡೋಕ್ಕೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇದು ಯಾರಿಗೆ ಬರ್ತೈತೆ? ಕರ್ನಾಟಕದ ಜನಕ್ಕೆ ಬರೋದು. ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತಾರಲ್ಲ, ಇದು ಕರ್ನಾಟಕ ಜನಕ್ಕೆ ಬರೋದಂಥದ್ದು. ಒಂದು ಕೋಟಿ ಬಾಣಂತಿಯರಿಗೆ ಆರೋಗ್ಯ ಯೋಜನೆಯನ್ನು ಕೂಡ ಇವತ್ತು ಜಾರಿಗೆ ತಂದಿದ್ದಾರೆ ದೇಶದಲ್ಲಿ.
ಕಾಂಗ್ರೆಸ್ ಇದ್ದಾಗ ತೆರಿಗೆಗಳ ಹೊರೆ ಇತ್ತು. ಈಗ ತೆರಿಗೆಗಳ ಹೊರೆ ಇಲ್ಲದಂಥ ಬಡ್ಜೆಟನ್ನು, ತೆರಿಗೆಯ ಹೊರೆ ಇಲ್ಲದ ಬಡ್ಜೆಟನ್ನು ಮೋದಿಯವರ ಸರ್ಕಾರ ಮಾಡಿದೆ. ಕೈಗಾರಿಕೆಗಳಿಗೆ ವಿಶೇಷವಾಗಿ ಸ್ಮಾಲ್, ಮೊದಲು ಮೈಕ್ರೋ ಸ್ಮಾಲ್ ಮೀಡಿಯಮ್ ಅಂತ ಇತ್ತು. ಈಗ ಮೈಕ್ರೋಗೆ ಒಂದು ಕೋಟಿ ಇತ್ತು, ಅದನ್ನು ಟೂ ಪಾಯಿಂಟ್ ಫೈವ್ ಅಂದರೆ ಎರಡೂವರೆ ಕೋಟಿಗೆ ಏರಿಕೆ ಮಾಡಿದ್ದಾರೆ. ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗೆ ಹತ್ತು ಕೋಟಿ ಇತ್ತು, ಅದನ್ನು ಇಪ್ಪತ್ತೈದು ಕೋಟಿವರೆಗೂ ಮಾಡಿದ್ದಾರೆ. ಮೀಡಿಯಮ್ ಐವತ್ತು ಕೋಟಿ ಇತ್ತು, ಅದು ನೂರ ಇಪ್ಪತ್ತೈದು ಕೋಟಿ ಮಾಡಿದ್ದಾರೆ. ಅಂದರೆ ಇವರು ಆ ಸ್ಲ್ಯಾಬ್ಗೆ ಬರೋದ್ರಿಂದ ಅನೇಕ ರಿಯಾಯಿತಿಗಳು ಇವರಿಗೆ ಸಿಗುತ್ತೆ. ಕೇಂದ್ರ ಸರ್ಕಾರದ ಅನೇಕ ರಿಯಾಯಿತಿಗಳು, ಟ್ಯಾಕ್ಸ್ ಬೆನಿಫಿಟ್ಸು ಸಿಗುತ್ತೆ, ಮತ್ತು ಲೋನ್ಸು ಅದೇ ರೀತಿ ಸಿಗುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಿಂದ ಇಷ್ಟಾದರೂ ಕೂಡ ಇಷ್ಟು ತೆರಿಗೆಗಳ ಹೊರೆ ಇಲ್ಲದೆ ಮಧ್ಯಮ ವರ್ಗದವರ ಸಹಾಯ ಮಾಡುವಂಥದ್ದು, ವಿಶೇಷವಾಗಿ ಮಹಿಳೆಯರಿಗೆ. ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀರಿ, ಬಾಣಂತಿಯರ ಸಾವು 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 ದಿನನಿತ್ಯ ನೋಡ್ತಾ ಇದ್ದೀರಿ ಇದುವರೆಗೂ ಮಾಧ್ಯಮದಲ್ಲಿ. ಆದರೆ ಈಗ ಬಾಣಂತಿಯರಿಗೆ ಒಂದು ಕೋಟಿ ಜನಗಳಿಗೆ ಸಹಾಯ ಆಗುವಂಥ ಆರೋಗ್ಯ ಯೋಜನೆ ಇರ್ಬೋದು. ಒಂದು ರೀತಿ ವಿಕಸಿತ ಭಾರತದ ಕಲ್ಪನೆಯನ್ನು ಇಟ್ಕೊಂಡು ಹೊರಟಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರ ನೋಡ್ತಾ ಇದ್ದೀರಿ. ಇವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಒಂಥರ ಕಾಮಾಲೆ ಕಣ್ಣು, ಕಾಮಾಲೆ ಕಣ್ಣು. ಕಾಮಾಲೆ ಬಂದಾಗ ಏನಾಗ್ತೈತೆ, ನೋಡೋದೆಲ್ಲ ಅರ್ಶಿನ ಥರ ಕಾಣ್ತೈತೆ. ಯಾಕಂದರೆ ರೋಗ ಬಂದ್ಬಿಟ್ಟಿರ್ತೈತೆ. ಈ ಕಾಂಗ್ರೆಸ್ಗೆ ರೋಗ ಬಂದ್ಬಿಟ್ಟಿದೆ. ಆ ರೋಗದಿಂದ ಅವ್ರಿಗೆ ಕಾಮಾಲೆ ಕಣ್ಣು ಏನು ಕಾಣಿಸಲ್ಲ, ಎಲ್ಲ ಹಳದಿ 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 ಕಾಣಿಸ್ತಾ ಇದೆ. ಯಾಕೆಂದರೆ ಇವರಿಗೆ ಭಾಳ ಇಷ್ಟಪಡುವಂಥ ಈ ಮುಸ್ಲಿಂ ರಾಷ್ಟ್ರ ಭಾಳ ಇಷ್ಟಪಡ್ತಾರೆ ಅವರು. ಮುಸ್ಲಿಂ ರಾಷ್ಟ್ರ ಅಂದರೆ ಪಾಕಿಸ್ತಾನ. ಅವ್ರ ಬಡ್ಜೆಟ್ ಹೆಂಗಿದೆ ಒಂದು ಸರಿ ಕಂಡುಬಿಟ್ಟು ನೋಡ್ರಿ, ನೀವು ಇಷ್ಟಪಡೋರು. ಯಾಕಂದರೆ ಬ್ರದರ್ಸ್ ಅಂದ್ರಿ ನೀವು, ಕುಕ್ಕರ್ ಬಾಂಬ್ ಹಾಕಿದಾಗೂ ಬ್ರದರ್ಸ್ ಅಂತೀರಾ, ಈ ರಾಮೇಶ್ವರ ಕೆಫೆ ಮಾಡಿದಾಗೂ ಅವ್ರೇನು ಅವ್ರ ಪರವಾಗಿ ಮಾತಾಡ್ತೀರಾ. ನೀವು ಒಂದು ಸರಿ ಪಾಕಿಸ್ತಾನದ ಬಡ್ಜೆಟನ್ನು ನೋಡಿ, ಇಲ್ಲಿ ಒಂದು ಸರಿ ನಮ್ಮ ನರೇಂದ್ರ ಮೋದಿಯವರ ಬಡ್ಜೆಟನ್ನು ನೋಡಿ. ನಾವು ಇವತ್ತು ಪ್ರಪಂಚದಲ್ಲಿ ಐದನೇ ಸ್ಥಾನದಲ್ಲಿದ್ದೀರಿ, ಐದನೇ ಸ್ಥಾನದಲ್ಲಿ. ಅದನ್ನು ನಾಲ್ಕನೇ ಸ್ಥಾನಕ್ಕೆ ಹೋಗುವಂಥ, ಮೂರನೇ ಸ್ಥಾನಕ್ಕೆ ಬರುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ ಆರ್ಥಿಕ ಪರಿ ಇದರಲ್ಲಿ. ಇನ್ನೊಂದು ಕಡೆ ಪಕ್ಕದಲ್ಲಿರುವಂಥ ಪಾಕಿಸ್ತಾನ ನಮ್ಮದೇ ಸ್ವಾತಂತ್ರ್ಯ ಬಂದಾಗೆ ಅವ್ರಿಗೂ ಸ್ವಾತಂತ್ರ್ಯ ಬಂದಿದ್ದು, ಒಂದಿನ ಹೆಚ್ಚು ಕಮ್ಮಿ ಅಲ್ಲ ಹ್ಞೂ ಬಂದಿದ್ದು. ನಿಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಪಾಕಿಸ್ತಾನ ಏನು ಇತ್ತು? ಇಂದಿರಾ ಗಾಂಧಿಯವರ ಸರ್ಕಾರದಲ್ಲಿ ಪಾಕಿಸ್ತಾನ ನಮ್ಮ ನಮ್ಮ ಥರ ಈಕ್ವಲ್ ಆಗಿತ್ತು ಅವರು. ಅಲ್ಲಿ ನಾವೊಬ್ಬ ಯಾರು ಶರೀಫ್, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು, ಬೇರೆ ದೇಶದಲ್ಲಿ ಇದು ಓಡ್ ಬಂದು ತಿರುಗಿ ಬಂದ್ರಲ್ಲ ಇಲ್ಲಿ ಶರೀಫ್, ನವಾಜ್ ಶರೀಫ್, ಅವ್ರು ಹೇಳಿರೋ ವಿಡಿಯೋ ಇದೆ. ಅವ್ರೇನು ಹೇಳಿದ್ದಾರೆ, ಒಂದು ಕಾಲದಲ್ಲಿ ನಾವು ಭಾರತ ಈಕ್ವಲ್ ಆಗಿದ್ರಿ, ಈಕ್ವಲ್ ಆಗಿದ್ರಿ ನಾವಿಬ್ರು. ಇವತ್ತು ಭಾರತದ ಒಂದು ಹಣ ಹಾಂ G D P G D P ಇರ್ಬೋದು, ನಾವು ವಿಶ್ವಸಂಸ್ಥೆಯಲ್ಲಿ ನಮ್ಮ ಹಣ ಇದೆ ಈಗ. ಇವತ್ತು ನಾವು ಅವರು ವಿಶ್ವಸಂಸ್ಥೆಯಲ್ಲಿ ಭಾರತ ಹಣ ಇಟ್ಟಿದ್ದಾರೆ ಅವರು ಬೇಕಾದಷ್ಟು. ನಾವು ಎಲ್ಲ ಕಡೆ ಹೋಗಿ ಭಿಕ್ಷೆ ಬೇಡ್ತಾ ಇದ್ದೀರಿ. ನಾವು ಹೋಲಿಕೆ ಮಾಡಿದ್ದಾರೆ, ಹೋಲಿಕೆ ಮಾಡಿದ್ದಾರೆ. ಹಿಂದೆ ಕಾಂಗ್ರೆಸ್ ಇದ್ದಾಗ ಏನಿತ್ತು, ಇವತ್ತು ಮೋದಿ ಬಂದ ಮೇಲೆ ಮೋದಿಯವರು ಬೇರೆ ಬೇರೆ, ಅಂದರೆ ಈಗ ಕೋವಿಡ್ ಬಂದಾಗ ನೂರು ದೇಶಗಳಿಗೆ ಹೆಚ್ಚು ಕೋವಿಡ್ ಲಸಿಕೆಯನ್ನು ಕೊಟ್ಟರು ಮೋದಿಯವರು. ನಾವು ಬೇರೆ ದೇಶಕ್ಕೆ ಪಕ್ಕದಲ್ಲಿರುವಂಥ ಶ್ರೀಲಂಕಾ ಇರ್ಬೋದು, ಹಿಂದೆ ಬಾಂಗ್ಲಾದೇಶ ಇರ್ಬೋದು, ಟಿಬೇಟ್ ಇರ್ಬೋದು, ಭೂತಾನ್ ಇರ್ಬೋದು, ಬೇರೆ ಬೇರೆ ರಾಜ್ಯಕ್ಕೆ ನಾವು ಇವತ್ತು ಆರ್ಥಿಕ ಸಹಾಯತ, ಆಫ್ಘಾನಿಸ್ತಾನಕ್ಕೆ ಅಲ್ಲಿನ ಪಾರ್ಲಿಮೆಂಟನ್ನು ಕಟ್ಕೊಟ್ಟಿದ್ದೀರಿ, ಹೌದು, ನಾವು ಸಹಾಯ ಮಾಡ್ತಾ ಇದ್ದೀರಿ. ಆದರೆ ಪಾಕಿಸ್ತಾನ ಇವತ್ತು ಭಿಕ್ಷೆ ಭಿಕ್ಷುಕರ ಒಂದು ದೇಶ ಆಗಿದೆ. ನಾವು ಮೋದಿಯವರು ಬಂದ ಮೇಲೆ ನಾವು ಸಂಪತ್ಭರಿತ ದೇಶ ಆಗಿ ಮಂಗಳ ಗ್ರಹಕ್ಕೂ ಹೋಗುವಂಥ ಶಕ್ತಿ ಬಂದಿದೆ.